Hello, hi, ನಮಸ್ಕಾರ, welcome back to my channel. ಎಲ್ಲರೂ ಆರಾಮಾಗಿದ್ದೀರಾ ತಾನೆ? ಎಲ್ಲರೂ ಆರಾಮಾಗಿರ್ಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಮ್ಮೆಲ್ಲರ ಜೀವನದಲ್ಲಿ ಕಣ್ಣಿಗೆ ಕಾಣೋ ದೇವರು ಯಾರು ಅಂದ್ರೆ ನಮ್ಮನ್ನು ಹೆತ್ತಿ ಹೊತ್ತಿ ಸಾಕಿ ಸಲಹುವಂತಹ ಹಾಗೂ ಈ ಸಮಾಜದಲ್ಲಿ ಸತ್ಕಾರ್ಯಗಳನ್ನೇ ಮಾಡುವಂತೆ ನಮ್ಮೆಲ್ಲರನ್ನೂ ಸತ್ಪ್ರಜೆಯಾಗಿಸುವ ನಮ್ಮ ತಂದೆ ತಾಯಂದಿರು. ನಮ್ಮ ತಂದೆ ತಾಯಿಯರನ್ನು ಹೊರತುಪಡಿಸಿ ನಮ್ಮ ಜೀವನದಲ್ಲಿ ಪ್ರತಿಯೊಂದು ಹಂತದಲ್ಲೂ ಒಳ್ಳೆ ದಾರಿಯತ್ತ ನಮ್ಮನ್ನು ಕೈ ಹಿಡಿದು ನಡೆಸುವಂತಹ ನಮ್ಮ ಗುರುಗಳು ನಮ್ಮ ಕಣ್ಣಿಗೆ ಕಾಣುವಂತ ಮತ್ತೊಬ್ಬ ದೇವರು. ಆದ್ರಿಂದ ನಮ್ಮೆಲ್ಲರ ಗುರುಗಳನ್ನು ಸೃಷ್ಟಿಕರ್ತರಾದ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಹೋಲಿಸಿ ಈ ಅದ್ಭುತವಾದ ಸಾಲುಗಳನ್ನು ಹೇಳಲಾಗಿದೆ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಪೂರ್ಣಿಮಾ ಅಂಗವಾಗಿ ಸಾಕ್ಷಾತ್ ಬ್ರಹ್ಮ ವಿಷ್ಣು ಮಹೇಶ್ವರರ ಸ್ಥಾನವನ್ನು ತುಂಬುವ ನಮ್ಮ ಗುರುಗಳನ್ನು ಸನ್ಮಾನಿಸುವಂತಹ ಸತ್ಕಾರ್ಯದಲ್ಲಿ ನಾವೆಲ್ಲರೂ ಇವತ್ತು ಪಾಲ್ಗೊಂಡಿದ್ವಿ ಅಂತ ಹೇಳಕ್ಕೆ ಬಹಳನೇ ಖುಷಿಯಾಗುತ್ತೆ. ಕಾರಣಾಂತರಗಳಿಂದ ಗುರುಪೂರ್ಣಿಮಾ ದಿನದಂದು ನಾವು ಈ ಕಾರ್ಯನ ಮಾಡಲಿಕ್ಕೆ ಆಗಲಿಲ್ಲ. ಆದ್ರಿಂದ ಇವತ್ತು ನಮ್ಮ ಸರಳ ಯೋಗ ವೇದಿಕೆಯಲ್ಲಿ ಗುರು ಸನ್ಮಾನ ಕಾರ್ಯಕ್ರಮನ ಮಾಡಿದ್ವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಸರಳ ಯೋಗ ವೇದಿಕೆಯ ಫೌಂಡರ್ ಆದಂಥ ಮಲ್ಲಪ್ಪ ಸರ್ ಹಾಗೂ ಅವರ ಧರ್ಮಪತ್ನಿ ಹಾಗೂ ಮತ್ತೊಬ್ಬ ಮುಖ್ಯ ಕಾರ್ಯದರ್ಶಿಗಳಾದ ಜಯಪ್ರಕಾಶ್ ನಾರಾಯಣ್ ಸರ್ ಅವರು, ಜೊತೆಗೆ ಬಹಳ ದಿನಗಳಿಂದ ನಾವೆಲ್ಲರೂ ತುಂಬಾನೇ ಮಿಸ್ ಮಾಡ್ತಿದ್ದಂಥ ನಮ್ಮ ಪ್ರೀತಿಯ ರಾಜಶೇಖರ್ ಗುರುಗಳು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು. ಆದ್ರಿಂದ ಎಂದಿನಂತೆ ನಾವೆಲ್ಲರೂ ಯೋಗನ ಮಾಡಿ ಈ ಕಾರ್ಯಕ್ರಮನ ಒಂದು ಒಳ್ಳೆ ದೇವರ ನಾಮದಿಂದ ಶುರು ಮಾಡಿದ್ವಿ. ಗಣಪತಿಯನ್ನು ಕುರಿತು ಹಾಡಿದಂಥ ಸುಂದರವಾದ ದೇವರ ನಾಮನ ಕೇಳ್ಕೊಂಬರೋಣ ಬನ್ನಿ.
ವರಧರ ಲಂಬೋದರ ರಕ್ತಾಂಬರಧರ ಅಂಬರಾಧೀಶ್ವರ ಗೌರಿ ಕುಮಾರ ಲಂಬೋದರ. ಆ ಸಿಂಧೂರ ವದನಾರವಿಂದ ಸುಂದರ, ಸಿಂಧೂರ ವದನಾರವಿಂದ ಸುಂದರ, ವಿಘ್ನಾಂಧಕಾರ ಶರಶ್ಚಂದ್ರಧೀರ ಲಂಬೋದರ ರಕ್ತಾಂಬರಧರ ಲಂಬೋದರ.
ನೋಡಿದ್ರಲ್ಲ ಎಷ್ಟು ಅದ್ಭುತವಾಗಿ ದೇವರ ನಾಮನ ಹಾಡಿದ್ರು ಅಂತ. ಈಗ ನಮ್ಮ ಸರಳ ಯೋಗ ವೇದಿಕೆಯ ಮುಖ್ಯ ಗುರುಗಳಾದ ಶ್ರೀ ಸತ್ಯನಾರಾಯಣ ಗುರುಗಳು ಈ ಕಾರ್ಯಕ್ರಮವನ್ನು ಕುರಿತು ಹಾಗೂ ಮುಖ್ಯ ಅತಿಥಿಗಳನ್ನು ಕುರಿತು ಮಾತುಗಳನ್ನ ಆಡ್ತಿದ್ದಾರೆ. ಅದೇನು ಅಂತ ನೋಡ್ಕೊಂಬರೋಣ ಬನ್ನಿ.
ಯಾಕೆ ಅಂತಂದ್ರೆ ಇಲ್ಲಿ ಗುರುಗಳು ಅಂತ ಅಂದ್ರೆ ಒಂದು ಅಕ್ಷರವನ್ನ ಹೇಳಿಕೊಟ್ಟವರು ಕೂಡ ಗುರುಗಳು ಅಂತ ನಮ್ಗೆ ಹೇಳಿದ್ದಾರೆ. ಹಾಗಾಗಿ ಅವರು ಗುರುಗಳು ನಮ್ಮ ಜೀವನವನ್ನ ಉತ್ತಮಗೊಳಿಸೋದಕ್ಕೆ ಬಹಳ ಕಾರಣರಾಗಿದ್ದಾರೆ. ಯಾರಿಗೆ ಉತ್ತಮ ಗುರು ಸಿಗ್ತಾರೆ ಅಂಥವ್ರ ಜೀವನ ಮುಂದೆ ತುಂಬಾ ಚೆನ್ನಾಗಾಗತ್ತೆ ಅಂತ ನಮ್ಮ ಎಲ್ಲರ ಇದು. ಹಾಗಾಗಿ ಇವತ್ತಿನ ದಿವಸ ನನ್ನ ಪ್ರೀತಿಯ ಗುರುಗಳಾದಂತಹ ಶ್ರೀ ಮಲ್ಲಪ್ಪ ಸುಲ್ದಾಲ್ ಅವರು ಇಲ್ಲಿಗೆ ಆಗಮಿಸಿದ್ದಾರೆ. ಅವರಿಗೆ ನಾವು ನನ್ನ ಮತ್ತು ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತೀನಿ. ಇನ್ನು ಅವರ ಧರ್ಮಪತ್ನಿಯವರು ಮಂಜುಳಾ ಮೇಡಮ್ ಕೂಡ ಬಂದಿದ್ದಾರೆ. ಗುರುಪತ್ನಿ ಅಂದ್ರೆ ಅವರು ನಮ್ಗೆ ಗುರುಗಳೇ. ಅವರು ಈ ಕೆಳಗಡೆ ಬರಬೇಕು. ಪ್ರಾತಸ್ಮರಣೀಯರು ಅಂತ ನಾವು ಹೇಳ್ತೀವಿ. ಅಂದ್ರೆ ಪ್ರತಿದಿನಾನೂ ಕೂಡ ನೆನೆಸ್ಕೊಳ್ತಕ್ಕಂತಹ ಒಬ್ಬ ಮಹಾನ್ ವ್ಯಕ್ತಿ ನಮ್ಮ ಯೋಗ ಕೇಂದ್ರದಲ್ಲಿ ಇದ್ರು. ಈ ಯೋಗವನ್ನ ಪ್ರಾರಂಭ ಮಾಡೋದಕ್ಕೆ ಅವರೇ ಬಹಳ ಮುಖ್ಯ ಕಾರಣರಾಗಿದ್ರು. ಅವರು ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲ. ಅವ್ರು ಯಾರು ಅಂತ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ಯೋಗಾಚಾರ್ಯ ಡಾಕ್ಟರ್ ಗೋವಿಂದ ಶೆಟ್ಟರ್ ಅವರು. ಅವರು ಇವತ್ತು ಇಲ್ಲದರೂ ಕೂಡ ಅವರ ತದ್ರೂಪವಾಗಿ ಎಲ್ಲ ಕೆಲಸಗಳನ್ನು ಮಾಡಿಕೊಡ್ತಕ್ಕಂತಹ ನಮ್ಮ ಈ ಸರಳ ಯೋಗ ವೇದಿಕೆಯ ಕಾರ್ಯಾಧ್ಯಕ್ಷರು ಶ್ರೀ ಜಯಪ್ರಕಾಶ್ ಅವರು ಕೂಡ ಇವತ್ತು ಬಂದಿದ್ದಾರೆ. ಅವರನ್ನು ಕೂಡ ನಾನು ಈ ವೇದಿಕೆಗೆ ಬರಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮವನ್ನ ಚೆನ್ನಾಗಿ ನಡೆಸ್ಕೊಡೋ ಹಾಗೆ, ಚೆನ್ನಾಗಿ ಆಗೋ ಹಾಗೆ ಮಾಡಿರ್ತಕ್ಕಂಥವ್ರು ಅವರೆಲ್ಲರೂ ಕೂಡ ನನ್ನ ಅಭಿಪ್ರಾಯದಲ್ಲಿ, ಅದರಲ್ಲೂ ನನ್ನ ಈ AGS ಲೇಔಟ್ನ ಮುತ್ತು ರತ್ನಗಳು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲರೂ ಮುತ್ತು ರತ್ನಗಳು. ಹಾಗಾಗಿ ನನ್ನ ಎಲ್ಲ ಸ್ನೇಹಿತರು, ಇಲ್ಲಿರ್ತಕ್ಕಂತಹ ಸದಸ್ಯರಿಗೆ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ.
ಸ್ವಾಗತ ಭಾಷಣದ ನಂತರ ಈ ಕಾರ್ಯಕ್ರಮಕ್ಕೆ ಬಂದಂತ ಮುಖ್ಯ ಅತಿಥಿಗಳಿಗೆ ನಮ್ಮ ಸರಳ ಯೋಗ ವೇದಿಕೆಯ ಹಿರಿಯರಿಂದ ಸನ್ಮಾನವನ್ನು ಮಾಡಲಾಯಿತು. ಹೇಗಿತ್ತು ಅಂತ ನೋಡ್ಕೊಂಬರೋಣ ಬನ್ನಿ.
ನೋಡ್ತಾ ಇದ್ದೀರಾ ಅಲ್ವಾ, ಮುಖ್ಯ ಅತಿಥಿಗಳಿಗೆಲ್ಲ ಸನ್ಮಾನ ಮಾಡಿ ಅವ್ರ ಜೊತೆ ಎಲ್ಲ ಒಂದು ಗ್ರೂಪ್ ಫೋಟೋ ತಗೊಳ್ಳೋ ಟೈಮ್ಗೆ ಕರೆಕ್ಟಾಗಿ ನಮ್ಮ ರಾಜಶೇಖರ್ ಗುರುಗಳು ಬಂದರು. ಇನ್ಫ್ಯಾಕ್ಟ್ ಈ ತಿಂಗಳು ಫಸ್ಟಿಂದ ಅವರು ಯೋಗ ಕ್ಲಾಸ್ಗೆ ರೆಗ್ಯುಲರ್ ಆಗಿ ಬರಬೇಕಾಗಿತ್ತು. ಬಟ್ ಡಾಕ್ಟರ್ ಇನ್ನೂ ಒಂದು ತಿಂಗಳು ರೆಸ್ಟ್ ಮಾಡೋಕ್ಕೆ ಹೇಳಿದ್ದಾರೆ, ಹಾಗಾಗಿ ಅವರು ಯೋಗ ಕ್ಲಾಸ್ಗೆ ಬರ್ತಿಲ್ಲ. ಬಟ್ ನಮ್ಮ ಕಾಂತಾಮಣಿ ಮೇಡಮ್ ಅವರು, ಸತ್ಯನಾರಾಯಣ ಗುರುಗಳು, ರಾಘವೇಂದ್ರ ಸರ್ ಇವರೆಲ್ಲ ಖುದ್ದಾಗಿ ಹೋಗಿ ಅವ್ರನ್ನ ಇನ್ವೈಟ್ ಮಾಡಿದ ಕಾರಣ ನಮ್ಮೆಲ್ಲರನ್ನೂ ನೋಡಿ ವಿಶ್ ಮಾಡಲಿಕ್ಕೆ ಇಷ್ಟೆಲ್ಲ ರಿಸ್ಕ್ ತಗೊಂಡು ಬಂದಿದ್ರು ಪಾಪ ನಮ್ಮ ಗುರುಗಳು. ಹಾಗಾಗಿ ನಮ್ಮ ಗುರುಗಳ ಜೊತೆನೂ ಎಲ್ಲರೂ ಒಂದು ಗ್ರೂಪ್ ಫೋಟೋ ತಗೊಂಡ್ವಿ. ಸೊ ಹೇಗಿತ್ತು ಆ ಸುಂದರ ಕ್ಷಣಗಳ ಅಂತ ನೋಡ್ಕೊಂಬರೋಣ ಬನ್ನಿ. ಎಲ್ಲರೂ ಒಂದು ಗ್ರೂಪ್ ಫೋಟೋ ತೆಗೆಸ್ಕೊಂಡ್ಮೇಲೆ ನಮ್ಮ ಸತ್ಯನಾರಾಯಣ ಗುರುಗಳು ಎಲ್ರಿಗೂ ಒಂದು ಕ್ವಿಸ್ ಕಾಂಪಿಟೇಷನ್ನ ಏರ್ಪಾಡು ಮಾಡಿದ್ರು. ಸೊ ಹೇಗಿತ್ತು ಅಂತ ನೋಡ್ಕೊಂಬರೋಣ ಬನ್ನಿ.
ಸರಳ ಯೋಗ ವೇದಿಕೆಯ ಸ್ಥಾಪನೆಯ ಉದ್ದೇಶ ಏನು ಅಂತ ನಮ್ಮ ರಾಘವೇಂದ್ರ ಅವರೇ ಹೇಳ್ಬಿಡ್ತಾರೆ.
ಮುಖ್ಯವಾಗಿ ಆರೋಗ್ಯ, ಮನಸ್ಸಿನ ನಿಗ್ರಹ ಎರಡೂ ಒಟ್ಟಿಗೆ ಇರಬೇಕು, ಅದೇ ಮುಖ್ಯ.
AVS ಲೇಔಟ್ನ ಯೋಗ ಕೇಂದ್ರ ಸ್ಥಾಪಿಸಿದವರು ಯಾರು?
BR Satyanarayan ಗುರುಗಳು.
ಓಕೆ. ಮತ್ತೆ ನಿಂತು ಮಾಡುವ ಎರಡು ಯೋಗ ವ್ಯಾಯಾಮದ ಹೆಸರನ್ನ ತಿಳಿಸಿ. ನಿಂತು ಮಾಡ್ತೀವಲ್ಲ 18, ಅದ್ರಲ್ಲಿ ಎರಡು ಯಾರಾದ್ರೂ ಸರಿ. ಈಗ ನಮ್ಮ ಹಿರಿಯ ಸದಸ್ಯೆ ತಾರಾ ಮೇಡಮ್ ಅವರು ಇದನ್ನ ಹೇಳ್ತಾ ಇದ್ದಾರೆ. ಓಕೆ,
ಜೋರ ಚಪ್ಪಾಳೆ ಅವರಿಗೆ.
ಕುಳಿತು ಮಾಡುವ ವ್ಯಾಯಾಮದ ಮೊದಲ ಕ್ರಿಯೆ ಯಾವುದು?
ಕುಳಿತು ಮಾಡುವುದು ಪುಷ್ಪ ಮೇಡಮ್ ಹೇಳಿ.
ನಮ್ಮ ಪುಷ್ಪ ಮೇಡಮ್ ಅವರು ಹೇಳ್ತಾರೆ.
ಸೋಹಂ ಕುಳಿತಿ ಮಾಡುವುದು.
ಓಕೆ, ಸರಿಯಾಗಿದೆ, ಕರೆಕ್ಟ್
ಸೋಹಂ ಮಾಡಿ ಸರ್ ತೋರಿಸ್ಬಿಟ್ರು ಅವರು.
ಮಾಡಿದ. ಮುಂದಿನದು ಸೂರ್ಯ ನಮಸ್ಕಾರದ ಮೊದಲನೇ ಎರಡು ನಮಸ್ಕಾರದ ಹೆಸರನ್ನ ಹೇಳಿ.
ಯಾರು ಹೇಳ್ತೀರಾ? ಓ ಜಯಶೀಲನ.
ಓಂ ಮಿತ್ರಾಯ ನಮಃ, ಓಂ ರವಯೇ ನಮಃ, ಓಂ ಸೂರ್ಯಾಯ ನಮಃ, ಭಾನವೇ ನಮಃ, ಖಗಾಯ ನಮಃ, ಪೂಷ್ಣೇ ನಮಃ, ಹಿರಣ್ಯಗರ್ಭಾಯ ನಮಃ, ಮರೀಚೇ ನಮಃ, ಆದಿತ್ಯಾಯ ನಮಃ, ಸವಿತ್ರೇ ನಮಃ, ಅರ್ಕಾಯ ನಮಃ, ಭಾಸ್ಕರಾಯ ನಮಃ, ಶ್ರೀ ಸತ್ಯನಾರಾಯಣ ಸ್ವಾಮಿ.
ಓಕೆ, ಸರಿಯಾದಂತಹ ಉತ್ತರ ಕೊಟ್ಟಿದ್ದಾರೆ. ಓಕೆ,
ಇವತ್ತಿನ ಹೊಸ ಒಂದು ಮಂತ್ರ ಬಂದಿದೆ, ಶ್ರೀ ಸತ್ಯನಾರಾಯಣ ಸ್ವಾಮಿ.
ಆಯ್ತು. ಮುಂದಿನದು ಬಹಳ ಸಿಂಪಲ್ ಆಗಿರುವಂತದ್ದು, ಎಷ್ಟು ಪ್ರಾಣಾಯಾಮವನ್ನ ಮಾಡುತ್ತೇವೆ?
ಇರ್ಲಿ ಇರ್ಲಿ ಇರ್ಲಿ. ಎಷ್ಟು ಪ್ರಾಣಾಯಾಮ? ಯಾರು ಹೇಳ್ತೀರಾ? ಅಲ್ಲ, ಅಲ್ಲೇ ಬರ್ತೀನಿ. ಯಾರು ಹೇಳ್ತೀರಾ ಹೇಳಿ ಅಲ್ಲಿಗೆ. ಒಂದ್ ನಿಮಿಷ ಹೇಳ್ತೀನಿ, ಹೇಳ್ತೀನಿ.
ನಾವು 4 ಪ್ರಾಣಾಯಾಮ ಮಾಡ್ತೀವಿ ಡೈಲಿ. ಡೈಲಿ 4 ಪ್ರಾಣಾಯಾಮ ಮಾಡ್ತೀವಿ.
ಓಕೆ, ಸರಿ. ಮುಂದಿನದು ಅವುಗಳ ಹೆಸರೇನು?
ಮೊದಲಿಗೆ ಕಪಾಲಭಾತಿ, ಮತ್ತೆ ಅನುಲೋಮ ವಿಲೋಮ,
ಅನುಲೋಮ,
ಓಕೆ, ಭ್ರಮರಿ ಪ್ರಾಣಾಯಾಮ.
ಭ್ರಮರಿ ಪ್ರಾಣಾಯಾಮ.
ಅದನ್ನ ಮತ್ತೊಂದು ಸಾರಿ ನಮ್ಮ ಪ್ರತಿಭಾ ಅವರು ಅದನ್ನ ರಿಪೀಟ್ ಮಾಡ್ತಾರೆ, ಏನೇನು ಯಾವ ಯಾವ ಮಾಡ್ತೀವಿ ಅಂತ.
ಫಸ್ಟಿಗೆ ಇದು ಕಪಾಲಭಾತಿ, ಭಸ್ತ್ರಿಕಾ, ಅನುಲೋಮ ವಿಲೋಮ, ಭ್ರಾಮರಿ ಪ್ರಾಣಾಯಾಮ.
ಆಯ್ತು. ಇನ್ನು ಕೊನೆಯದಾಗಿ ಪ್ರಶ್ನೆ,
ಕೊನೆಯ ಪ್ರಶ್ನೆ ಯಾರಿಗೆ ಬರುತ್ತೆ ನೋಡಿ, ಪುಣ್ಯವಂತರವರು.
ವಿಶ್ವ ಯೋಗ ದಿನವನ್ನ ಎಂದು ಆಚರಿಸುತ್ತೇವೆ?
ಯಾವ್ದು ಮೊನ್ನೆ ಮಾಡಿದೀರಾ?
ಇವರು ನಮ್ಮ ಸಹನಾಗೆ ಕೊಡಿ.
ಯಾರು ಮೊನ್ನೆ ಮಾಡಿದೀರಾ ನೀವು ಅದನ್ನ ಎಲ್ಲ ಒಟ್ಟಿಗೆ ಹೇಳಿ ಯಾವ.
ಜೂನ್ 21 ಪ್ರತಿ ವರ್ಷ.
20 ಪ್ರತಿ ವರ್ಷ. ಆಮೇಲೆ ಇನ್ನು ಕೊನೆಯ ಪ್ರಶ್ನೆ ಒಂದೇ ಒಂದು, ಕೊನೆಯ ಭಾಗದ ಕ್ರಿಯೆ ಹೆಸರೇನು?
ಧನ್ಯವಾದಗಳು. ಎಲ್ಲರೂ ಪ್ರಶ್ನೆಗೆ ಚೆನ್ನಾಗಿ ಉತ್ತರ ಕೊಟ್ಟಿದ್ದೀರಾ. ಇನ್ನೂ ಒಂದಿದೆ, ಹೇಳಿ ಹೇಳಿ.
ಯೋಗದ ಕ್ರಿಯೆ
ತುಂಬಾ ಸಿಂಪಲ್, ವಿಶ್ರಾಂತಿ ಆಸನ.
ವಿಶ್ರಾಂತಿ ಆಸನ.
ನೋಡಿ ಸರ್, ಎಲ್ಲ ಎಷ್ಟು ಚೆನ್ನಾಗಿ ಇದಾಗ್ತಾ ಇದ್ದಾರೆ ಈಗ.
ಎಲ್ಲರಿಗೂ ಕೂಡ ಧನ್ಯವಾದಗಳು, ತುಂಬಾ ಚೆನ್ನಾಗಿ ಭಾಗವಹಿಸಿದ್ದೀರಿ. ಇನ್ನು ಮುಂದೆ ಶ್ರೀ ಮಲ್ಲಪ್ಪ ಅವರು ನಮ್ಮನ್ನೆಲ್ಲರನ್ನೂ ಕೂಡ ಉದ್ದೇಶಿಸಿ ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.
ನಿಮ್ಮನ್ನೆಲ್ಲ ನೋಡಿ ನನಗಂತೂ ಬಹಳ ಸಂತೋಷ ಆಗಿದೆ. ನಾನು ಒಬ್ಬ ಸಾಧಾರಣ ಮನುಷ್ಯ. ಈ ಸರಳ ಯೋಗ ವೇದಿಕೆ ನನ್ನ ಅಸಾಧಾರಣ ಮಟ್ಟಕ್ಕೆ ತಗೊಂಡು ಹೋಗೋದಕ್ಕೆ ಕಾರಣ ಆಗಿದೆ.
ಚಪ್ಪಾಳೆ. ಇದು ಪವರ್ ಹೆಂಗಿದೆ ಸರ್? ಇದು ಸೆಟ್ಟಿಂಗ್ ಪವರ್.
ಪವರ್ ಆಗಿದೆ. ನಿಜವಾಗ್ಲೂ ಗುರುವಿಗೆ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ ಅಂತ ಹೇಳಿದ್ದಾರೆ. ನಾನು ನನ್ನ ಆರೋಗ್ಯ ಸರಿ ಮಾಡ್ಕೊಳ್ಳೋಕೆ ಹುಡುಕೊಂಡು ಹೋದೆ ಗುರುಗಳನ್ನ. ಅವರು ಸುಮಾರು 25 ವರ್ಷ ಆಯಿತು ನಾನು ಅವ್ರ ಫಸ್ಟ್ ಭೇಟಿಯಾಗಿ. 25 ವರ್ಷದ ಹಿಂದೆ ಅಲ್ಲಿ ಹೋಗಿ ಹೀಗೆ ಗಾರ್ಡನಲ್ಲಿ ಮಾಡಿಸ್ತಾ ಇದ್ರು. ನಾನು ಅವ್ರ ಜೊತೆಗೆ ಜಾಯಿನ್ ಆದೆ. ಸುಮಾರು ವರ್ಷಗಳ ಕಾಲ ಮಾಡ್ತಾ ಇದ್ದೆ. ನಾನು ಎಲ್ಲರಿಗಿಂತನೂ ನಾನು ಹೇಳ್ಕೊಡೋ ಥರ ಹೇಳ್ಕೊಡೋಕೆ ಶುರು ಮಾಡಿ, ಹೇಗೆ ರಾಜಶೇಖರ್ ಅವರು ಸತ್ಯನಾರಾಯಣ ಅವರಿಂದ ಕಲ್ತ್ಕೊಂಡು ಇಲ್ಲಿ ಗುರುಗಳಾಗಿ ಇಷ್ಟು ನಿಮ್ಮ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಆ ರೀತಿ ನಾನು ಶುರು ಮಾಡಿದೆ. ಆಮೇಲೆ ಗುರುಗಳು ಯಾವಾಗ ಏನ್ ಸಂದೇಶ ಕೊಡ್ತಾರೆ, ನಮಗೆ ಯಾವುದು ಸ್ಟ್ರೈಕ್ ಆಗತ್ತೆ ಗೊತ್ತಿಲ್ಲ, ಯಾವುದು ಇಷ್ಟ ಆಗತ್ತೆ ಗೊತ್ತಿಲ್ಲ. ಹಾಗೆ ಒಂದು ಮಾತು ನಮ್ಮ ಗೋವಿಂದ ಶೆಟ್ಟಿ ಅವರು ನನಗೆ ಹೇಳಿದ್ದು, ಈ ವಿದ್ಯೆ ನಿಂತ ನೀರು ಆಗ್ಬಾರ್ದು, ಹರಿಯುವ ನೀರಾಗಬೇಕು. ಒಂದೇ ಒಂದು ಮಾತು. ಅಷ್ಟರಲ್ಲೇ ನನ್ನ ಮನೆ ಸಮೀಪ ಇರುವಂತಹ ಸ್ಯಾಂಕಿ ಪಾರ್ಕು, ವಿಶಾಲವಾದಂಥ ಪಾರ್ಕು, ಒಳ್ಳೆ ಕೆರೆ, ಆಗ ತಾನೇ 2004 ಡೆವಲಪ್ ಆಗಿತ್ತು. ನಾನು ಹೋಗಿ ಒಬ್ಬನೇ ಶುರು ಮಾಡಿದೆ. ಒಬ್ಬನೇ ಶುರು ಮಾಡಿ ಆಮೇಲೆ ಗುರುಗಳನ್ನು ಕರೆಸ್ಕೊಂಡೆ. ನನಗಿನ್ನೂ ನೆನಪಿದೆ, ನಾನು ಯೋಗ ಹೇಳಿಕೊಡ್ಬೇಕಾದ್ರೆ ಗುರುಗಳು ವಾಕಿಂಗ್ ಪಾತಲ್ಲಿ ನಿಂತ್ಕೊಂಡು, ಬನ್ನಿ ಜಾಯ್ನ್ ಆಗಿ, ಒಳ್ಳೆ ಯೋಗ ಮಾಡಬೇಕು, ಬನ್ನಿ ಬನ್ನಿ ಅಂತ ಹೇಳಿ ಒಬ್ಬೊಬ್ಬರನ್ನ ಕರೆದು ನನ್ನ ಜೊತೆಗೆ ಸೇರಿಸಿ, ಇವತ್ತು ಆ ಒಂದು ಸಮಯ ನಂಗೆ ನೆನಪಾದ್ರೆ ಇಷ್ಟೊಂದು ದೊಡ್ಡದಾಗಿ ಬೆಳೀತಾ ಇದು, ನಾನು ಒಬ್ಬ ಶುರು ಮಾಡಿದ್ದು ಇಷ್ಟು ದೊಡ್ಡದಾಗಿ ಬೆಳೀತಾ ಅಂತ ನನಗೆ ಬಹಳ ಬಹಳ ಸಂತೋಷ ಆಗುತ್ತೆ.
ಇಷ್ಟೊಂದು ವಿಶ್ವಾಸ ಇಟ್ಟು ಕೂಗಿರೋದ್ರು ನನಗೆ ತುಂಬ ಖುಷಿಯಾಗಿದೆ. ಕಾರಣಾಂತರಗಳಿಂದ ಬರೋಕ್ಕಾಗ್ತಾ ಇಲ್ಲ. ಇನ್ನೂ ಸ್ವಲ್ಪ ದಿನ ರೆಸ್ಟ್ ತಗೊಳ್ಳಿ ಅಂದಿದ್ದಾರೆ. ಡಾಕ್ಟ್ರು ಸರ್ಟಿಫೈ ಮಾಡಿದ ತಕ್ಷಣ ಬರ್ತೀನಿ. ಅಲ್ಲಿವರೆಗೂ.
ಎಲ್ಲರೂ ಹಿರಿಯರೆಲ್ಲ ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ಈಗ ಈ ಕೊನೆಯಲ್ಲಿ ಮತ್ತೇನ್ ಮಾತಾಡೋದು? ಈಗ ನೆಕ್ಸ್ಟ್ ಬೇಗ ಬ್ರೇಕ್ಫಾಸ್ಟ್ಗೆ ರೆಡಿಯಾಗಿ. ಏನಂದ್ರೆ ಗುರುಗಳು ಹೇಳ್ದಂಗೆ ನೀವು ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಇದನ್ನು ರೀಚ್ ಆಗುವಂತ ಪ್ರಯತ್ನ ಮಾಡಿ. ಈ ಒಂದು ಏನಿದೆ ಸರಳ ಯೋಗ ವೇದಿಕೆ ಈಗ ಸಾಕಷ್ಟು ದೇಶಗಳಲ್ಲಿ ಕೂಡ ಇದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಈ ಒಂದು ಸ್ಫೂರ್ತಿ, ಒಂದು ಚಿಲುಮೆ ಅದು ಎಲ್ಲಿಂದ ಬರ್ತಿದೆ ಅಂದ್ರೆ ನಿಮ್ಮಿಂದ ಬರ್ತಾ ಇದೆ. ಸೊ ನೀವು ಅದನ್ನ ಅದಕ್ಕೆ ಬೆಳೆಸ್ತಾ ಇದ್ದೀರಾ, ಎಣ್ಣೆ ಹಾಕಿ ಬೆಳೆಸ್ತಾ ಇದ್ದೀರಾ ದೀಪನ. ಸೊ ಆ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಆರೋಗ್ಯ ಸಿಗ್ಲಿ, ಎಲ್ಲರೂ ಹೀಗೆ ಚೈತನ್ಯದಿಂದ ಇರಿ. ನಿಮ್ ನಿಮ್ ಕೆಲಸಗಳು ಚೆನ್ನಾಗಿ ಮಾಡಿ. ಯೋಗ ಕರ್ಮಶು ಕೌಶಲಂ ಅಂತ ಹೇಳ್ತಾರೆ ಒಂದು ಸೂತ್ರ. ಸೊ ನೀವು ಏನ್ ಮಾಡಿದ್ರು ಚೆನ್ನಾಗೇ ಮಾಡ್ತೀರಾ. ಯೋಗದ ಲಕ್ಷಣವೇ ಅದು. ಸೊ ಯೋಗ ಮಾಡೋರು ಎಲ್ಲ ಕೆಲಸನೂ ಚೆನ್ನಾಗೇ ಮಾಡ್ತಾರೆ. ಸೊ ಇದನ್ನ ನೀವು ನೆನ್ಪಿಟ್ಕೊಳ್ಳಿ. ನೀವು ಎಲ್ಲರೂ ಕಾರಣ ಜನ್ಮರು, ಯಾವ್ದು ಸುಮ್ಮನೆ ಯಾರು ಹುಟ್ಟಿಲ್ಲ ಭೂಮಿ ಮೇಲೆ, ಎಲ್ಲರೂ ಕಾರಣ ಜನ್ಮರು. ಏನೋ ಒಂದು ಉದ್ದೇಶಕ್ಕೋಸ್ಕರ ಹುಟ್ಟಿರ್ತೀರಾ, ಅದನ್ನ ನೀವು ಕಂಡ್ಕೋಬೇಕು. ಅದನ್ನ ನೀವು ಹುಡ್ಕೊಂಡು, ಆ ಪ್ರತಿಭೆನ ನಾವು ಹುಡ್ಕೊಂಡು ಅದನ್ನ ಸಾಧನೆ ಮಾಡ್ಬೇಕು. ಆ ಸಾಧನೆ ಮಾಡಿದಾಗ ಆ ಜನ್ಮ ಕಾರಣ ಏನಿದೆ ಅದು ಸಫಲ ಆಗುತ್ತೆ. ಸೊ ಅದರಿಂದ ನಿಮ್ಮೆಲ್ಲರಿಗೂ ವಂದನೆಗಳು, ನಮಸ್ಕಾರ.
ಧನ್ಯವಾದಗಳು ಜಯಪ್ರಕಾಶ್ ಸರ್ಗೆ.
ಎಲ್ಲ ಮುಖ್ಯ ಅತಿಥಿಗಳು ಮಾತಾಡಿದ ನಂತರ ನಮ್ಮ ಸರಳ ಯೋಗ ವೇದಿಕೆಯ ಹಿರಿಯರಾದ ಜಯಲಕ್ಷ್ಮಮ್ಮ ಅವರು ನಮ್ಮ ಜೀವನದಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸುವ ಗುರುಗಳ ಬಗ್ಗೆ ಇಲ್ಲಿ ಕೆಲವೊಂದು ಮಾತುಗಳನ್ನ ಹೇಳ್ತಿದ್ದಾರೆ. ಅದೇನು ಅಂತ ಕೇಳ್ಕೊಂಬರೋಣ ಬನ್ನಿ.
ಪಾಠಶಾಲೆಗೆ ಹೋಗಿ ಒಂದಕ್ಷರ ಕಲಿಸಿದವರು ಮಾತ್ರ ಗುರು ಅಲ್ಲ. ನೃತ್ಯ, ಸಂಗೀತ, ಚಿತ್ರಕಲೆ, ಯೋಗ ಮುಂತಾದವುಗಳನ್ನು ಕಲಿಸಿಕೊಡುವವರು ಕೂಡ ಗುರುಗಳೇ. ಗುರುಗಳಿಲ್ಲದೆ ಇದ್ದರೆ ನಾವು ಯಾವ ವಿದ್ಯೆಯನ್ನು ಕಲಿಯಲು ಸಾಧ್ಯವಿಲ್ಲ. ಭಗವಂತನ ಸಾನ್ನಿಧ್ಯ ಪಡೆಯುವುದಕ್ಕೂ ಕೂಡ ಗುರುವೇ ನಮಗೆ ಮುಖ್ಯವಾಗಿರ್ತಕ್ಕಂಥವರು. ನಮಗೆ ಇಲ್ಲಿ ಯೋಗವನ್ನು ಕಲಿಸಿಕೊಟ್ಟಿರುವ ಇಬ್ಬರು ಗುರುಗಳನ್ನ ನಾವು ಪ್ರತಿದಿನವೂ ಜ್ಞಾಪಿಸಿಕೊಳ್ಳುತ್ತೇವೆ. ಅವರ ಸಮ್ಮುಖದಲ್ಲೇ ನಾವು ಮಾಡುತ್ತಿದ್ದೇವೆ. ಅಂತಹ ಗುರುಗಳಾಗಿರ್ತಕ್ಕಂಥ ಸತ್ಯನಾರಾಯಣರವರು ಹಾಗೂ ರಾಜಶೇಖರ್ ಇಬ್ಬರಿಗೂ ಕೂಡ ನಾನು ನಮ್ಮ ಯೋಗ ಕೇಂದ್ರದ ಮುಖಾಂತರ ಅವರಿಗೆ ನಮಸ್ಕಾರವನ್ನು ತಿಳಿಸಲು ಇಷ್ಟು
ಜಯಲಕ್ಷ್ಮಮ್ಮ ಅವ್ರ ಮಾತುಗಳ ಮುಗಿದ ಮೇಲೆ ನಮ್ಮ ಯೋಗ ಕ್ಲಾಸ್ನ ಹಿರಿಯರಾದ Ashwath Narayan sir, Nagendra sir, Kanthamani madam, Raghavendra sir, Ravi sir, Vani madam ಹಾಗೂ ಇನ್ನಿತರೆ ಹಿರಿಯರು ಎಲ್ಲರೂ ಕೂಡ ಗುರುಗಳ ಬಗ್ಗೆ ತಮ್ಮ ಮಾತುಗಳನ್ನ ಎಲ್ಲರೂ ಬಳಿ ಹಂಚ್ಕೊಂಡ್ರು. ಇದಾದ ಮೇಲೆ ನಾವು ಬಹಳ ದಿನಗಳಿಂದ ವೇಟ್ ಮಾಡ್ತಿದ್ದಂತ ಹಾಗೂ ನಿರೀಕ್ಷೆ ಮಾಡ್ತಿದ್ದಂತ ಮ್ಯೂಸಿಕ್ ಸಿಸ್ಟಮ್ನು ಕೂಡ ನಮ್ಮ ಸರಳ ಯೋಗ ಮೆಂಬರ್ಸ್ ಎಲ್ಲರ ಕಾಂಟ್ರಿಬ್ಯೂಷನ್ ಇಂದಾಗಿ ಹೊಸದಾಗಿ ಖರೀದಿಸಿದ ಈ ಸ್ಪೀಕರ್ನ ನಮ್ಮ ಯೋಗ ಕ್ಲಾಸ್ನ ಫೌಂಡರ್ ಆದಂತ ಮಲ್ಲಪ್ಪ ಸರ್ ಅವರು ಅಫಿಷಿಯಲ್ ಆಗಿ ನಮ್ಮ ಯೋಗ ಕ್ಲಾಸ್ಗೆ ವಿತರಣೆ ಮಾಡಿದ್ರು. ಹಾಗಾಗಿ ಪ್ರತಿದಿನ ಇನ್ ಮುಂದೆ ಯೋಗ ಕ್ಲಾಸಲ್ಲಿ ಮೈಕ್ ಹಾಗೂ ಸ್ಪೀಕರ್ ಬಹಳನೇ ಉಪಯೋಗಕ್ಕೆ ಬರುತ್ತೆ. ಅಂಡ್ ಇದಕ್ಕೆ ಕಾಂಟ್ರಿಬ್ಯೂಟ್ ಮಾಡಿದಂತ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಅಂಡ್ ಇದಾದ ಮೇಲೆ ನಮ್ಮ ಸರಳ ಯೋಗ ವೇದಿಕೆಗೆ ಹೊಸದಾಗಿ ಗುರುಗಳ ಸ್ಥಾನಕ್ಕೆ ಹೋಗ್ತಿರೋ ಪ್ರತಿಯೊಬ್ಬರಿಗೂ ಸರ್ಟಿಫಿಕೇಟ್ನು ಕೂಡ ವಿತರಣೆ ಮಾಡಿದ್ರು. ಅಂಡ್ ಲಾಸ್ಟ್ಲಿ ಎಲ್ಲ ಯೋಗ ಮೆಂಬರ್ಸ್ಗೂ ಇವತ್ತಿನ ಬ್ರೇಕ್ಫಾಸ್ಟ್ನು ಕೂಡ ಅಲ್ಲೇ ಆರ್ಗನೈಸ್ ಮಾಡಿದ್ರು ನಮ್ಮ ಸತ್ಯನಾರಾಯಣ ಗುರುಗಳು, ಕಾಂತಾಮಣಿ ಮೇಡಮ್ ಹಾಗೂ ರಾಘವೇಂದ್ರ ಸರ್ ಅವರು. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಬ್ರೇಕ್ಫಾಸ್ಟ್ನ ಅಲ್ಲೇ ಮುಗಿಸಿ ಮತ್ತೊಮ್ಮೆ ನಮ್ಮ ಗುರುಗಳ ಜೊತೆ ಎಲ್ಲ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಇಂಥ ಒಳ್ಳೆ ಕಾರ್ಯಕ್ರಮನ ಆರ್ಗನೈಸ್ ಮಾಡಿದಂತ ನಮ್ಮ ಮೇನ್ ಆರ್ಗನೈಸರ್ಸ್ ಆದಂತ ನಮ್ಮ ಸತ್ಯನಾರಾಯಣ ಗುರುಗಳು, ಕಾಂತಮಣಿ ಮೇಡಮ್ ಹಾಗೂ ರಾಘವೇಂದ್ರ ಸರ್ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ನನ್ನ ಚಾನಲ್ಗೆ Subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗಿದ್ರೆ ಇನ್ನೊಂದು ವಿಡಿಯೋಂದಿಗೆ ಮತ್ತೆ ಎಲ್ಲರೂ ಭೇಟಿಯಾಗೋಣ. ಅಲ್ಲಿವರೆಗೂ all of you take care. Thank you so very much. ಮತ್ತೆ ಸಿಗೋಣ. ನಮಸ್ಕಾರ.